ಸೌರವ್ಯೂಹದಲ್ಲಿ ಆಕಾಶಕಾಯಗಳ ನಡುವೆ ಕ್ಷುದ್ರ ಗ್ರಹಗಳು ಸಹ ಇವೆ. ಈ ಕ್ಷುದ್ರ ಗ್ರಹಗಳು ಯಾವ ನಿಯಂತ್ರಣಕ್ಕೂ ಸಿಗದೆ ಅಡ್ಡಾದಿಡ್ಡಿಯಾಗಿ ಚಲಿಸುತ್ತವೆ ಎಂಬುದನ್ನು ನಾವು ನೋಡಿದ್ದೇವೆ. ನಮ್ಮ ಸೌರಮಂಡಲದಲ್ಲೇ ಸಾಕಷ್ಟು ಇರುವ ಕ್ಷುದ್ರ ಗ್ರಹಗಳಲ್ಲಿ ಹಲವು ನಮ್ಮ ಭೂಮಿಯ ಸಮೀಪವೇ ಹಾದು ಹೋಗುತ್ತವೆ. ಅಲ್ಲದೆ ಭೂಮಿಗೆ ಬಂದು ಅಪ್ಪಳಿಸಿರುವ ಘಟನೆಗಳು ಸಹ ವರದಿಯಾಗಿವೆ. ಹಿಂದೊಮ್ಮೆ ಸೈಬೀರಿಯಾದ ಮೇಲೆ ಕ್ಷುದ್ರಗ್ರಹವೊಂದು ಅಪ್ಪಳಿಸಿತ್ತು. ಕೋಟ್ಯಾಂತರ ವರ್ಷಗಳ ಹಿಂದೆ ಈ ಭೂಮಿ ಮೇಲಿದ್ದ ಡೈನಾಸಾರ್ ಸಂತತಿ ನಶಿಸಿ ಹೋಗಲು ಈ ಕ್ಷುದ್ರಗ್ರಹವೇ ಕಾರಣ ಎಂದು ನಂಬಲಾಗಿದೆ. ಆಗಲೇ ತಿಳಿಸಿದಂತೆ ನಕ್ಷತ್ರ ಗ್ರಹಗಳಂತೆ ಕ್ಷುದ್ರಗ್ರಹವು ಆಕಾಶಕಾಯ. ಇವುಗಳನ್ನು ಕಿರುಗ್ರಹಗಳೆಂದು ಕೂಡ ಕರೆಯುತ್ತಾರೆ. ಇಂಗ್ಲಿಷ್ನಲ್ಲಿ ಆಸ್ಟಿರಾಯ್ಡ್ ಎನ್ನುತ್ತಾರೆ. ಗ್ರಹಗಳಂತೆ ಇವು ಕೂಡ ಸೂರ್ಯನನ್ನ ಪ್ರದಕ್ಷಿಣೆ ಹಾಕುತ್ತವೆ. ಮಂಗಳ ಮತ್ತು ಗುರು ಗ್ರಹದ ನಡುವಿನ ಕಕ್ಷೆಗಳಲ್ಲಿ ಈ ಗ್ರಹಗಳು ಸುತ್ತುತ್ತವೆ. ಹಲವು ಬಾರಿ ಕ್ಷುದ್ರ ಗ್ರಹಗಳ ಭೂಮಿಗಳತ್ತ ಹಾಗೂ ಭೂಮಿಯ ಸನಿಹದಲ್ಲೇ ಹಾದು ಹೋಗಿರುವ ಉದಾಹರಣೆಗಳಿವೆ. ಅದರಲ್ಲೂ ಕೆಲವೊಮ್ಮೆ ಬರಿಗಣ್ಣಿಗೆ ಕಾಣುವಷ್ಟು ಹತ್ತಿರದಲ್ಲಿ ಹಾದು ಹೋಗುತ್ತವೆ. ಮತ್ತೆ ಕೆಲವೊಮ್ಮೆ ಭೂಮಿಯ ಕಡೆ ಬರುವಂತಹ ಕ್ಷುದ್ರ ಗ್ರಹಗಳನ್ನ ಅಲ್ಲಿಯೇ ಸ್ಫೋಟಿಸಲಾಗತ್ತೆ, ಇಲ್ಲವೇ ಅವು ದಿಕ್ಕು ಬದಲಿಸುವಂತೆ ಮಾಡಲಾಗತ್ತೆ. ಆದರೆ ಈಗ ಕ್ಷುದ್ರ ಗ್ರಹವೊಂದು ಸಂಭಾವ್ಯ ಭೂಮಿ ಅಪ್ಪಳಿಸುವ ಕುರಿತು ತಜ್ಞರ ತಂಡ ಮಾಹಿತಿ ನೀಡಿದೆ. ಈ ಬಾರಿ ಶೇಕಡ ಎಪ್ಪತ್ತೆರಡರಷ್ಟು ಪ್ರಮಾಣ ಈ ಕ್ಷುದ್ರಗ್ರಹ ಭೂಮಿ ಅಪ್ಪಳಿಸುವ ಸಾಧ್ಯತೆ ಇದೆಯಂತೆ. ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾ ಸಂಭಾವ್ಯ ಅಪಾಯಕಾರಿ ಕ್ಷುದ್ರಗ್ರಹವು ಭೂಮಿಗೆ ಅಪ್ಪಳಿಸುವ ಎಪ್ಪತ್ತೆರಡು ಶೇಕಡದಷ್ಟು ಸಾಧ್ಯತೆಯನ್ನ ಹೊಂದಿದೆ ಮತ್ತು ಅದನ್ನು ತಡೆಯಲು ನಾವು ಸಾಕಷ್ಟು ಸಿದ್ಧವಾಗಿಲ್ಲದಿರಬಹುದು ಎಂದು ತಿಳಿಸಿದೆ.